ಈಗ ನಮ್ಮ ರೈತರಿಗೆ Jeevamruta ಬಗ್ಗೆ ಭಾಳ ಮಾಹಿತಿ ಬೇಕಾಗಿತ್ತು ರೀ.
ಹೌದು,
ಈ ಒಂದು ಸಂಪೂರ್ಣವಾದ ಮಾಹಿತಿ ಕೊಟ್ಬಿಡ್ರಿ ನಿಮ್ಗೆ. ನೀವು ಹೆಂಗೆ ಹೆಂಗೆ ಅಭ್ಯಾಸ ಮಾಡ್ಕೊಂಡ್ರಿ?
ಈಗ ನೋಡ್ರಿ, ನಮ್ಮಲ್ಲಿ ಸಾಕಷ್ಟು ದನಗಳದಾವ.
ಹೌದು ರೀ.
ಅಂದ ಪ್ಯೂರ್ ಕಿಲಾರಿ ಆಕಳುಗಳವ.
ಹಾಂ
ಅದ್ರದ್ದು ಹೆಂಡಿ ಉಚ್ಚಿ ಭಾಳ ಕ್ವಾಲಿಟಿ ಇರ್ತೈತಿ, ಭಾಳ ಕಡಕ.
ಹಾಂ ಹೌದು ಹೌದು.
ಆಮೇಲೆ ಎತ್ತಿನ ಉಚ್ಚಿಯನ್ನು ಹಿಡಿತೀವು.
ಹಾಂ ರೀ.
ಅದು ಉಚ್ಚಿ ಹಿಡಿ ಹಿಡಿದು ಅಲ್ಲಿ ಬ್ಯಾರಲ್ದಾಗ ಸ್ಟಾಕ್ ಮಾಡ್ತೀವಿ.
ಹಾಂ
ಆಕಳು ಉಚ್ಚಿ ಹಿಡೀರಿ, ಬಕೆಟ್ನಾಗ ಹಿಡಿತೇವೆ ನಾವು.
ಹಾಂ ರೀ. ಹಾಂ ರೀ.
ಹಿಡಿದು ನೀವು ಶಿಸ್ತಾಗೆ ಕಾಲ ಮಾರಿ ತಕ್ಕೋರಿ ಎಲ್ಲ ಅದರಲ್ಲಿ.
ಹಾಂ ರೀ.
ಚಂತನ ನೋಡ್ರಿ, ಎಣ್ಣೆ ಏನು ಎಣ್ಣೆ ಹಚ್ಕೊಂಡಿದ್ದೀನಿ ಇಟ್ಟಾಗ ಮಿನ್ಸಲ್ಕತ್ತಿದತ್ತ,
ಅಂದ್ರೆ ಪೂರ್ತಿ ಅಂತ ಕ್ವಾಲಿಟಿ.
ಅಷ್ಟು ಅಷ್ಟು ಕ್ವಾಲಿಟಿ ಐತ್ರಿ ಅದ್ರೊಳಗೆ.
ಹಾಂ ಹಾಂ ಹೌದು.
ನಾವು ಮುಖ ತೊಗೋತೀವಿ ಅದ್ರಲ್ಲಿ, ಹಿಂಗೆ ಎಣ್ಣೆ ಹಚ್ಕೊಳ್ಳೋದು ಹೆಂಗೆ ಮಿಂಚ್ತಲ್ಲ ಹಂಗೆ ಮಿಂಚ್ತದ ಮುಖ.
ಓ ಹೋ ಹೋ ಹೋ.
ಏನ್ರಿ ಅದ್ರ ಬಹಳ ಇದು ಮುಖ ತೊಕ್ಕೋಬೇಕು ಅದ್ರಲ್ಲಿ. ಕೈಕಾಲು ಮಾರಿ ತೊಕ್ಕೊಂಡ್ರೆ ಭಾರಿ ಮಿದು ಇರ್ತದ.
ಕಾಂತಿ ಮುಖದ ಕಾಂತಿ ಹೆಚ್ಚಿರ್ತೈತೆ ರೀ.
ಹಾಂ ರೀ, ಹಾಂ, ಏನೋ ಅವು ಸುನೋ ಪೌಡರ ಸಂತೂರ ಹಚ್ಕೋತಾರಲ್ಲ, ಅದು ಹಚ್ಕೊಂಡವ್ರು ಇದು ಒಂದು ಸಾರಿ ಹಚ್ಕೊಂಡ್ ನೋಡ್ರಿ ನೀವು ಹೆಂಗಿರ್ತದ ಅದ್ರದ್ದು, ಎಷ್ಟು ಇದು ಇರ್ತದ, ಅದ್ರ ಮಹಿಮೆ ಏನು ಅನ್ನೋದು ಗೊತ್ತಾಗ್ತದ.
ಸಂತೂರ. ಹಾಂ ರೀ. ಹೌದು.
ಈ ನಮೂನಿ ಅದ್ ನೋಡ್ರಿ, ಐವತ್ತು ಫೂಟ್ ಉದ್ದ ಐತ್ರಿ.
ಐವತ್ತು ಫೂಟ್ ರೀ.
ಹಾಂ, ಕನಿಷ್ಠ ಐವತ್ತು ಫೂಟ್ ಉದ್ದ ಅದ್ರಿ ಬಣಿ.
ಓ, ಅಂದ್ರೆ ಟೋಟಲ್ ಎಷ್ಟು ಟ್ರ್ಯಾಕ್ಟರ್ ಅಂದ್ರೆ ಇದು?
ಇದು ನಾವು ಮಾಪಿಲ್ದೆ ತಂದದ್ದು ಇಪ್ಪತ್ತೈದು ಟ್ಯಾಕ್ಟರ್ ತಂದಾರಿ.
ಮಾಪಿಲ್ದ ಇಪ್ಪತ್ತೈದು ಗುಬ್ಬಿ ಲೋಡ.
ಹಾಂ, ಅದು ಮಾಪಿಗೆ ಲೆಕ್ಕದ ಮೇಲೆ ಗೊಬ್ಬಿ ಲೋಡ್ ಅಲ್ರಿ, ಅದಕ್ಕಿಂತ ಭಾಳ ಭಾಳ ಹೈಟ.
ಹಾಂ ರೀ.
ಮನಿ ಗಾಡಿ ಅದ, ಮನಿ ಆಳುಗಳು ತಮ್ಗೆ ಎಷ್ಟು ಹಿಡಿತದ ಅಟ್ಟಿಟ್ಟು ತೊಗೊಂಬಂದಾರೆ.
ಓ,
ಅಂಥದ್ದು ಇಪ್ಪತ್ತೈದು ಟ್ಯಾಕ್ಟ್ರ್ ಐತೆ ನೋಡ್ರಿ. ನೋಡ್ರಿ, ಇದು ಈಗ ಹೊಟ್ಟಿಗೆ ಹಿಂಗೆ ಸಿಮ್ಟಿನ ಕಂಬ ನಡ್ಸಿವು ಹನ್ನೆರಡು ಫೂಟಿನು, ಹಿಂಗೆ ಹನ್ನೆರಡು ಫೂಟಿನ ಕಂಬ ನಡ್ಸಿ ಹಿಂಗೆ ಏಕಾಟ ಚ ಹೊಡೆದು ಈಗ ಹೊಟ್ಟೆ ಹೆಂಗೆ ಸ್ಟಾಕ್ ಮಾಡಿ ನೋಡ್ಬೇಕ್ರಿ ಇಲ್ಲಿ.
ಇದು ಪೂರ್ತಿ ಹೊಟ್ಟೆನ್ರಿ ಇದು?
ಹಾಂ, ಇದು ಪೂರಾ ಹೊಟ್ರಿ. ಇದಕ್ಕೆ ಮ್ಯಾಲ ತೊಯ್ಲಾರ್ದಂಗೆ ಕಾಗದ ಹಾಕೊಂಡಿವು ಇಟ್ಟು ದಾಣಿಗೆ.
ಹಾಂ ರೀ.
ಇದು ಅಂದಾಜ ಬರ್ರಿ ಇಲ್ಲಿ ಬರ್ರಿ, ಏಳ್ನೂರು ಕಟ್ಟ ಜ್ವಾಳದ ಹೊಟ್ಟ, ಏಳ್ನೂರು ಕಟ್ಟ ಜ್ವಾಳದ ಹೊಟ್ಟ, ಮುನ್ನೂರು ಕಟ್ಟ ತೊಗರಿ ಹೊಟ್ಟ, ಹಿಂಗೆ ಹಾಕಿವು.
ಏಳ್ನೂರು ಕಟ್ಟ. ಹಾಂ ರೀ.
ಈ ನಮೂನಿ ಹೊಟ್ಟದ್ರಿ. ಎರಡು ದಿನ ಬಿಡ್ತೀರಿ ಬಿಡ್ರಿ, ಹೊಟ್ಟ ಹಾಳಾಗಂಗಿಲ್ಲ. ಒಂದು ಇಡೀ ಒಂದು ವರ್ಷ ಕುರಿಗೆ ದನಕ ಇಡೀ ಒಂದು ವರ್ಷ ಒಂದು ಮೇವು ಹೊಟ್ಟ, ಒಂದು ಮೇವು ಕಣಿಕಿ, ಒಂದು ಮೇವು ನೇಪಿಯಾರ್ ಹುಲ್ಲ, ಎಲ್ಲ ಒಂದೊಂದು ಮೇವು ಕೊಡ್ತೀವಿ.
ಹಾಂ ರೀ. ಹಾಂ ಹಾಂ ರೀ. ಅವ್ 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 ಅವ್.
ಈಗ ಆಯ್ತು, ಇನ್ನು ಎರಡು ತಿಂಗಳದಾಗ ತೊಗರಿ ಬರ್ತಾವ.
ಹಾಂ ರೀ.
ಇನ್ನು ಈ ಬಣಿಮೆ ಸರಿಲಕ್ಕೆ ಇನ್ನು ಎಷ್ಟೋ ತಿಂಗಳು ಹೋಗ್ತದ.
ಎಷ್ಟು ಹಾಕಿರೋದು ಏನು ಸುದ್ದಿ?
ಹಾಂ ರೀ, ಇದು ನೋಡ್ರಿ ದನಗಳು ಅಷ್ಟು ಮೂವತ್ತು ದನ ಕಟ್ಟಿನ ಅನ್ನಲ್ಲ, ಮೂವತ್ತು ದನ ಒಂದು ಮೂವತ್ತು ಕುರಿ ಅದಾವ.
ಹೌದು ರೀ. ಹಾಂ ರೀ.
ಅವಕ್ಕೆಲ್ಲ ತಿನ್ನಾಕ ಮೇವ ಒಂದು ವರ್ಷದಿಂದ ಒಂದು ವರ್ಷ ಸ್ಟಾಕ್ ಮಾಡ್ಬೇಕಲ್ಲ. ಆ ಒಂದು ವರ್ಷಿನ ಸ್ಟಾಕಿಗೆ ಹೀಗೆಲ್ಲ ಬಣಿಮೆ ಹೊಡ್ತೀವಿ.
ಇದು ಇದು ಒಂದು ಹಾಂ ಪೂರ್ತಿ ಒಂದು ವರ್ಷಕ್ಕೆ ರೀ?
ಒಂದು ವರ್ಷ ಅಲ್ರಿ, ಇದು ಎರಡು ವರ್ಷ ಆಗ್ತದ.
ಅವ್ ಅವ್
ಇದು ಇಪ್ಪತ್ತೈದರಿಂದ ಮೂವತ್ತು ಟ್ಯಾಕ್ಟ್ರ್ ಅದ. ಅಂದ್ರೆ ನಾವು ಮಾಪಿಲ್ದೆ ಟ್ಯಾಕ್ಟ್ರ್ ಲಾಪ್ಟರ್ ಹೊಡೆದು ತೊಗೊಂಬಂದಿವು.
ಓ,
ಇದು ನೋಡ್ರಿ ಹಿಂಗೆ ಇಪ್ಪತ್ನಾಲ್ಕು ಫೂಟ್ ಆಗಲ್ಲ ಐತಿ.
ಹಿಂಗೆ ರೀ?
ಹಾಂ, ಹಿಂಗೆ ಉದ್ದಿಗೆ ನೋಡ್ರಿ ಐವತ್ತು ಫೂಟ್ ಅದ ನೋಡ್ರಿ. ಈಗ ಇಟ್ಟು ಹೈಟ್ ಅದ್ರಿ, ಮ್ಯಾಲ ಎರಡು ಟ್ಯಾಕ್ಟ್ರ್ ಮಣ್ಣು ಹಾಕಿವು. ಈ ನಮ್ನೆ ಐತಿ ಬಣಿಮೆ, ಯಾರು ಒಟ್ಟಂಗಿಲ್ಲ.
ನಮಗೆ ಸಾಲದಿಲ್ಲ ರೀ ಅದು.
ಹಾಂ, ಭಾಳ ಕಣಿಕೆ ಐತ್ರಿ ಇದು.
ಹಾಂ ರೀ.
ಒಳಗೆ ಇದ್ರಾಗ ಸಣ್ಣಗೆ ಉಪ್ಪು ಹಾಕಿರ್ತೀವಿ.
ಯಾಕ್ರಿ?
ಅದು ಉಪ್ಪು ಹಾಕೋದ್ರಿಂದ ಜಾಳಿಗೆ ಆಗಂಗಿಲ್ಲ.
ಓ ಹೋ ಹೋ ಹುಳ.
ಹಾಂ, ಜಾಡಿಮೆ ಜಾಳಿಗೆ ಗೊಂಡಾಳೆ ಐತೇವಲ್ಲ, ಗೊಂಡಾಳೆ ಆಗಂಗಿಲ್ಲ.
ಹಾಂ, ಹೌದು ಹೌದು.
ಆಮ್ಯಾಲ ಇಲಿ ಆಗಂಗಿಲ್ಲ ಹೊಟ್ಟೆ ಬಡ್ಡ್ಯಾಗ ಇಲಿ ಹೆಗಣ ಹತ್ತಾವಲ್ಲ ಅವು ಒಟ್ಟು ಆಗಂಗಿಲ್ಲ.
ಇಲ್ಲಿ ಹಾಂ ಬಡ್ಡ್ಯಾಗ ರೀ. ಹಾಂ ರೀ.
ಅದ್ರ ಸಲುವಾಗಿ ಇದಕ್ಕೆ ಉಪ್ಪು ಹಾಕಿವಿ. ಇದಕ್ಕೆ ಒಂದು ಎರಡು ಚೀಲ ಉಪ್ಪು ಹೋಗ್ಯದ ಈಗ ಅಂದಾಜು ಪೂರಾ ಕಣಿಕ್ಯಾಗ.
ಒಳಗೆ ಪೂರ್ತಿ. ಹಾಂ ಹಾಂ.
ಎರಡು ವರ್ಷ ಕಣಿಕೆ ತೆಗೆದು ನೋಡಿದ್ರೆ ಹೊಸ ಕಣಿಕೆ ಆಗದ ಹಾಗೆ ಇರ್ತದೆ.
ಓ ಹೋ ಹೋ ಆ ಥರ.
ಹಾಂ ರೀ, ಅದಕ್ಕಾಗಿ ಭಾಳ ಮಂದಿ ರೈತರು ಹಾಕಂಗಿಲ್ಲ.
ಹಾಂ ರೀ.
ಉಪ್ಪು ಹಾಕ್ಬೇಕು ಬಣಿಮೆ ಒಟ್ಟು ಹೇಳಾಕ ಬಣಿ.
ಹಾಂ ರೈತರೇ, ನೀವು ಯಾರೋ ಈ ವಿಡಿಯೋ ನೋಡತ್ರಿ, ನೀವು ಬಣಿ ಏನ್ರ ಈ ಥರ ಒಟ್ಟಕತ್ತೀರಿ ಅಂದ್ರೆ, ಶೇಖರಣೆ ಮಾಡಕತ್ತೀರಿ ಅಂದ್ರೆ ಅದ್ರ ಉಪ್ಪು ಹಾಕ್ರಿ. ಉಪ್ಪು ಹಾಕೋದ್ರಿಂದ ನಮ್ಮ ಬೀರಪ್ಪಣ್ಣವ್ರು ಹೇಳಿದ್ರಲ್ಲ, ಗೊಂಡಾಳ ಆ ಥರ ಏನು ಹುಳಗಳು ಇಲಿ ಓಡಾಡೋದು ಆ ಥರ ಏನು ಆಗೋದಿಲ್ಲ.
ಅದಕ್ಕೆ ನೋಡು ನೋಡ್ರಿ, ಇದು ಇದು ತೋರಿ ಮುಂದೆ ಬರ್ರಿ. ಈ ನಮನಿ ಬಣಿಮಿ ಏನಾದ್ರಿ ತಳದಾಗ ಹತ್ತೈತಿ, ಮ್ಯಾಲ ಹಂಗೇ ಬಂದಂಗೆ ಹಿಂಗೆ ಇದು ಮಾಡ್ಕೊತ ಬಂದೀವು. ಮ್ಯಾಲ ಪೂರ ಹಾಕಿವು. ಬಡ್ಡ್ಯಾಗ ಇದ್ರ ನೆಳ್ಳಾಗ ಒಂದು ಹೊಸಲ ಹಾಕೊಂಡು ಮನ್ಕೋತಾರ.
ಹಾಂ ರೀ.
ಮಳಿ ಬಂದ್ರು ಇಳಿಸ ಇಳಿಸ್ಲತ್ತಂಗಿಲ್ಲ, ಅಷ್ಟು ಪೈಸೆ ಐತಿ ನೋಡ್ರಿ. ಈಗ ಹೊಸಲ ಹಾಕ್ತಾರ ಹುಡುಗರು, ಇಲ್ಲೇ ಮನ್ಕೋತಾರ. ಮತ್ತು ಇದ್ರ ಬಡ್ಡ್ಯಾಗಿನ ನೆಳ ಭಾರಿ ಇರ್ತದ.
ಹೆಂಗೆ ಹಾಕಿರಿ ಇದು? ಇದು ಇವು ಅಷ್ಟು ಸೇರಿ ಯಾರು ಹಾಕ್ಯಾರ ಏನು?
ಇದು ಇದು ನಿಮ್ಗೆ ಹೇಳ್ಬೇಕಂದ್ರೆ ಈಗ ಹೇಳಿದ್ರೆ ಸುಳ್ಳು ಅನ್ನಿಸ್ತದ್ರಿ.
ಹಾಂ ರೀ.
ಇದು ನಮ್ಮಲ್ಲಿ ಬರೀ ಹೆಣ್ಮಕ್ಳು ಹೊಟ್ಟೆ ಬಣಿಮೆ.
ಅವು ಹೆಣ್ಮಕ್ಳು ಹಾಕ್ಯಾರ ಇದು?
ಹಾಂ, ಯಾರೂ ಗಂಡ್ಮಕ್ಳು ಹೊಟ್ಟಿಲ್ಲ, ಹೆಣ್ಮಕ್ಳೇ ಎಲ್ಲ.
ಹಾಂ ರೀ.
ಕಣ್ಕಿ ಕೊಡೋರು ಅವ್ರೇ, ಮ್ಯಾಲ ಒಟ್ಟವ್ರು ಅವ್ರೇ, ಎಲ್ಲ ಹೆಣ್ಮಕ್ಳು ಮಾಡ್ಯಾರ ನೋಡ್ರಿ.
ಅಬ್ಬ.
ಇದು ನೋಡ್ಬೇಕಂತೇಳಿ ಒಡ್ಸಿವಿ ನಾವು.
ಹಾಂ ರೀ.
ಯಾರಿಗೆ ಗಂಡ್ಮಕ್ಳಿಗೆ ಒಂದು ಸೂಡು ಒಟ್ಟು ಕೊಟ್ಟಿಲ್ಲ, ಎಲ್ಲ ಹೆಣ್ಮಕ್ಳು ಹೊಟ್ಯಾರ ನೋಡ್ರಿ ನಮ್ಮನೆ.
ಏ ಎರಡು ಎರಡು ಕಡೆ ಸೇಮ್ ಐತೇನ್ರಿ ಇದು?
ನೋಡ್ರಿ ಹಿಂಗೆ ರೌಂಡ್ ಆಯ್ತು ಬರ್ರಿ. ಹಾಂ, ಎರಡು ಕಡೆ ಸೇಮ್ ರೀ. ಈಚೆಗಡೆ ಹಿಂಗೈತಿ, ಈಗ ಈಚೆಗಡೆ ನೋಡ್ಬರ್ರಿ, ಈಚೆಗಡೆ ಹಿಂಗೆ ಐತಿ ನೋಡ್ರಿ. ಈಗ ಕಣಿಕೆ ಹಂಗೈತಿ. ಮಕ ಮಕ ಮಕ.
ಇಲ್ಲೇ ಫ್ರಂಟ್ ಏನು ತಗೋತೀರೇನ್ರಿ?
ಹಾಂ, ಈ ಕಡೆದ ತಕ್ಕೋತ ಹೋಗ್ತೀವಿ ರೀ. ಅಂದ ಈ ಕಡೆ ಮುಂದೆ ಹೋಗಿ ಬರ್ರಿ ನೀವು. ನೋಡ್ರಿ, ಆಚೆಗಡೆ ನೋಡಿದ್ರೆ ಹಂಗೈತಿ, ಈಗ ಈಚೆಗಡೆ ನೋಡಿದ್ರೆ ಹಿಂಗೆ ಐತಿ.
ಹಾಂ, ಸೇಮ್ ಐತ್ರಿ.
ಹಾಂ, ಹಿಂಗೆ ಈ ಕಡೆ ನೋಡಿದ್ರೆ ಈ ಕಡೆ ಬಾಗ್ಯದೇನು ಅನ್ನಿಸ್ತದ, ಆ ಕಡೆ ನೋಡಿದ್ರೆ ಆ ಕಡೆ ಬಾಗ್ಯದೇನು ಅನ್ನಿಸ್ತದ. ಈ ಟೈಪ್ ಐತ್ರಿ ಈ ಕಡೆ ನೋಡ್ರಿ. ಹಾಂ, ಈ ನಮೂನಿ ಅದ ನೋಡ್ರಿ. ಐವತ್ತು ಫೂಟ್ ಉದ್ದ ಐತ್ರಿ.
ಐವತ್ತು ಫೂಟ್ ರೀ.
ಹಾಂ, ಕನಿಷ್ಠ ಐವತ್ತು ಫೂಟ್ ಉದ್ದ ಅದ್ರಿ ಬಣಿ.
ಓ, ಅಂದ್ರೆ ಟೋಟಲ್ ಎಷ್ಟು ಟ್ರ್ಯಾಕ್ಟರ್ ಅಂದ್ರಿ ಇದು?
ಇದು ನಾವು ಮಾಪಿಲ್ದೆ ತಂದದ್ದು ಇಪ್ಪತ್ತೈದು ಟ್ಯಾಕ್ಟರ್ ತಂದಾರಿ.
ಮಾಪ್ ಇಲ್ದ ಇಪ್ಪತ್ತೈದು ಗುಬ್ಬಿ ಲೋಡ.
ಹಾಂ, ಅದು ಮಾಪಿಗೆ ಲೆಕ್ಕದ ಮೇಲೆ ಗೊಬ್ಬಿ ಲೋಡ್ ಅಲ್ರಿ, ಅದಕ್ಕಿಂತ ಭಾಳ ಭಾಳ ಹೈಟ.
ಹಾಂ ರೀ.
ಮನಿ ಗಾಡಿ ಅದ, ಮನಿ ಆಳುಗಳು ತಮ್ಗೆ ಎಷ್ಟು ಹಿಡಿತದ ಅಟ್ಟಿಟ್ಟು ತೊಗೊಂಬಂದಾಗ ಅಂಥದ್ದು ಇಪ್ಪತ್ತೈದು ಟ್ಯಾಕ್ಟ್ರ್ ಐತೆ ನೋಡ್ರಿ.
ಓ,
ನೋಡ್ರಿ, ಇದು ಈಗ ಹೊಟ್ಟಿಗೆ ಹಿಂಗೆ ಸಿಮ್ಟಿನ ಕಂಬ ನಡ್ಸಿವು ಹನ್ನೆರಡು ಫೂಟಿನು. ಹಿಂಗೆ ಹನ್ನೆರಡು ಫೂಟಿನ ಕಂಬ ನಡ್ಸಿ ಹಿಂಗೆ ಏಕಟ ಚ ಹೊಡೆದು ಈಗ ಹೊಟ್ಟೆ ಹೆಂಗೆ ಸ್ಟಾಕ್ ಮಾಡಿ ನೋಡ್ಬೇಕ್ರಿ ಇಲ್ಲಿ. ಹಾಂ, ಇದು ಪೂರಾ ಹೊಟ್ರಿ. ಇದಕ್ಕೆ ಮ್ಯಾಲ ತೊಯ್ಲಾರ್ದಂಗೆ ಕಾಗದ ಹಾಕೊಂಡಿವು ಇಟ್ಟು ದಾಣಿಗೆ. ಇದು ಅಂದಾಜ ಬರ್ರಿ ಇಲ್ಲಿ ಬರ್ರಿ, ಏಳ್ನೂರು ಕಟ್ಟ ಜ್ವಾಳದ ಹೊಟ್ಟ, ಏಳ್ನೂರು ಕಟ್ಟ ಜ್ವಾಳದ ಹೊಟ್ಟ, ಮುನ್ನೂರು ಕಟ್ಟ ತೊಗರಿ ಹೊಟ್ಟ ಹಿಂಗೆ ಹಾಕಿವು.
ಏಳ್ನೂರು ಕಟ್ಟ.
ಈ ನಮೂನಿ ಹೊಟ್ಟದ್ರಿ. ಎರಡು ದಿನ ಬಿಡ್ತೀರಿ ಬಿಡ್ರಿ, ಹೊಟ್ಟ ಹಾಳಾಗಂಗಿಲ್ಲ. ಒಂದು ಇಡೀ ಒಂದು ವರ್ಷ ಕುರಿಗೆ ದನಕ ಇಡೀ ಒಂದು ವರ್ಷ ಒಂದು ಮೇವು ಹೊಟ್ಟ, ಒಂದು ಮೇವು ಕಣಿಕಿ, ಒಂದು ಮೇವು ನೇಪ್ಯಾರ್ ಹುಲ್ಲ, ಎಲ್ಲ ಒಂದೊಂದು ಮೇವು ಕೊಡ್ತೀವಿ.
ಹಾಂ ರೀ. ಹಾಂ ರೀ. ಅವ್
ಈಗ ಆಯ್ತು, ಇನ್ನು ಎರಡು ತಿಂಗಳದಾಗ ತೊಗರಿ ಬರ್ತಾವ.
ಹಾಂ ರೀ.
ಇನ್ನು ಈ ಬಣಿಮೆ ಸರಿಲಕ್ಕೆ ಇನ್ನು ಎಷ್ಟೋ ತಿಂಗಳು ಹೋಗ್ತದ.
ಎಷ್ಟು ಹಾಕಿರೋದು ಏನು ಸುದ್ದಿ?
ಹಾಂ ರೀ, ಇಟ್ಟು ಇದು ಹೊಟ್ಟು ಸಂಗ್ರಹ ಮಾಡಿ ನೋಡ್ರಿ.
ಹಾಂ ಹಾಂ.
ಹಾಂ ರೀ, ಭಾಳಷ್ಟು ಹೊಟ್ಟು ಐತ್ರಿ.
ಕುರಿ ದನ ಎಲ್ಲದಕ್ಕೂ ನಡೀತರಿ.
ಹಾಂ, ಎಲ್ಲಾಕ ಬಿಡ್ತೀವಿ ಬರ್ರಿ ನೋಡಿ ಬರ್ರಿ. ಈಗ ಇಟ್ಟು ದೊಡ್ಡದು ಬಾ ಇದು ಐತಿ.
ಫುಲ್ ತಡಪತ್ರೆ ಹಾಕಿ ಹೊತ್ಬಿಟ್ರಿ.
ಹಾಂ, ಪೂರಾ ತಾಡ್ಪತ್ರಿ ಹಾಕಿ ಹೊಚ್ಚಿ ಹಿಂಗೆ ಮಾಡೀವಿ ನೋಡ್ರಿ. ಬಾ ಎಲ್ಲ ಕಾಗದ ಮುಚ್ಚಿಬಿಟ್ಟಿವ್ರಿ ಏಕಟ್ ಹಿಂಗೆ ನೆರಕಿ ಕಟ್ಟಿ. ಒಂದು ಐವತ್ತು ಫೂಟ್ ಉದ್ದದ್ರಿ.
ಹಿಂಗೆ ಐವತ್ತು.
ಹಾಂ, ಹನ್ನೆರಡು ಫೂಟ್ ಆಗಲ್ಲದ, ಅಂದ ಒಂದು ಹನ್ನೆರಡು ಹದಿಮೂರು ಫೂಟ್ ಎತ್ತರ ಅದ. ಇಟ್ಟು ಹೊಟ್ಟೆ ಈಗ ಇದೆಲ್ಲ. ಬಾಯ್.
ಈಗ ನಮ್ಮ ರೈತರಿಗೆ Jeevamruta ಬಗ್ಗೆ ಭಾಳ ಮಾಹಿತಿ ಬೇಕಾಗಿತ್ರಿ.
ಹೌದು,
ಈ ಒಂದು ಸಂಪೂರ್ಣವಾದ ಮಾಹಿತಿ ಕೊಟ್ಬಿಟ್ರಿ ನಿಮ್ಗೆ. ನೀವು ಹೆಂಗೆ ಹೆಂಗೆ ಅಭ್ಯಾಸ ಮಾಡ್ಕೊಂಡ್ರಿ?
ಈಗ ನೋಡ್ರಿ ನಮ್ಮಲ್ಲಿ ಸಾಕಷ್ಟು ದನಗಳದಾವ.
ಹೌದು.
ಅಂದ ಪ್ಯೂರ್ ಕಿಲಾರಿ ಆಕಳುಗಳವ. ಅದ್ರದ್ದು ಹೆಂಡಿ ಉಚ್ಚಿ ಭಾಳ ಕ್ವಾಲಿಟಿ ಇರ್ತೈತಿ, ಭಾಳ ಕಡಕ.
ಹಾಂ ಹೌದು ಹೌದು.
ಆಮೇಲೆ ಎತ್ತಿನ ಉಚ್ಚಿಯನ್ನು ಹಿಡಿತೀವು.
ಹಾಂ
ಅದು ಉಚ್ಚಿ ಹಿಡಿ ಹಿಡಿದು ಅಲ್ಲಿ ಬ್ಯಾರಲ್ದಾಗ ಸ್ಟಾಕ್ ಮಾಡ್ತೀವಿ.
ಹಾಂ
ವಾರಕ್ಕೆ ಒಂದು ಬ್ಯಾರಲ, ಒಂದು ಎರಡು ಬ್ಯಾರಲ ಉಚ್ಚಿ ಸ್ಟಾಕ್ ಆಗ್ತಾವ.
ಹಾಂ ಹಾಂ
ಇವು ದೊಡ್ಡ ಇಂಥವು ಟಾಕಿ ಮಾಡೀವು.
ಹಾಂ
ಎದುರು ಸಿಮ್ಟಿನ್ ಟಾಕಿ, ಐದು ಫೂಟ ಹೈಟ್ ಅವ, ನಾಲ್ಕು ಫೂಟ್ ರೌಂಡ್ ಅದಾವ.
ಸಿಮ್ಟೆಂಟ್ ಹಾಕಿ. ಹೌದು.
ಇದ್ರಾಗ ಏನು ಮಾಡ್ತೀವಿ ರೀ, ಅದು ಒಂದು ಎರಡು ಕ್ವಿಂಟಲ್ ಅಂದಾಜು ಹೆಂಡಿ ಹಾಕ್ತೀವಿ.
ಹಾಂ ರೀ.
ಹೆಂಡಿ ಹಾಕಿ ಒಂದು ಒಂದು ಅರ್ಧ ಬ್ಯಾರ ಒಂದು ನೂರು ಲೀಟ್ರ್ ಮೇಲೆ ಆಕಳು ಉಚ್ಚಿ ಹಾಕ್ತೀವಿ.
ಹಾಂ ರೀ. ನೂರು ಲೀಟ್ರ್ ಮೇಲೆ.
ಹಾಂ, ಆಮೇಲೆ ಆರ್ಗ್ಯಾನಿಕ್ ಬೆಲ್ಲ ತರ್ತೀವಲ್ಲಿ Bijapur ದಂದು.
ಹಾಂ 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 ಹಾಂ
ಅದು ಬೆಲ್ಲ ತಂದು ಬೆಲ್ಲ ಉಚ್ಚಿ ಹೆಂಡಿ ಆಮೇಲೆ ಕಡ್ಲಿ ಹಿಟ್ಟ ಹಾಕ್ತೀವಿ.
ಹಾಂ
ಕಡ್ಲಿ ಹಿಟ್ಟ ಆಮೇಲೆ ಹುತ್ತಿನ ಮಣ್ಣು ಹಾಕ್ತೀವಿ.
ಹಾಂ ರೀ.
ಇಲ್ಲಾಂದ್ರೆ ಎಲ್ಲಾರೆ ದೊಡ್ಡ ಒಡ್ಡುಗೊಳದಾಗ ಬದು ನಾನು ಆದಿ ಕಾಲದ ಮಣ್ಣು ಅವಲ್ಲ, ಮೆತ್ತನ ಮಣ್ಣ, ಅದು ಮಣ್ಣು ಹಾಕ್ತೀವಿ ರೀ.
ಹೌದು ರೀ.
ಮಣ್ಣು ಹಾಕಿ ಒಂದು ಹದಿಮೂರು ದಿವ್ಸ ನೆನೆ ಇಡ್ತೇವೆ ನಾವು.
ಹಾಂ ರೀ.
ನೆನೆ ಇಟ್ಟು ದಿನ ಈ ಟೈಪ್ ತಿರುತ್ತೇವೆ ಅದಕ್ಕೆ.
ಹಾಂ ಹಾಂ ಹಾಂ
ಈ ನೋಡಿ ಸನಿ ತೊಗೊಂಬರ್ರಿ ನೋಡ್ರಿ, ಈ ನಮೂನಿ ತಿರುತ್ತೇವೆ ನಾವು ಡೈಲಿ.
ಡೈಲಿ. ಹಾಂ ರೀ.
ಹಿಂಗೆ ದಿವಸ ಒಂದು ಮೂರು ಸಾರಿ ತಿರುದೇವು ಅಂದ್ರೆ ಇದು ಪೂರಾ ಪಕ್ವ ಆಗ್ತದ್ರಿ.
ಹೋ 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 ಹೋ.
ಆ ಎಳ ಈಗ ಈಗೇನು ಇನ್ನ ಇದು ಇದು ಮಾಡಿಲ್ರಿ, ಇದು ಆ ನಮೂನಿ ಮಾಡ್ತೇವೆ ಕಾಟೆ ಭಾಳ.
ಹಾಂ ರೀ.
ಇದು ಏನು ಮಾಡ್ತೀವಿ ಅಲ್ಲಿಂದ ಹಿಂಗೆ ಆದ ಬಳಿಕ ಇದು Jeevamruta ತೆಗೆದು ಪ್ರತಿ ನಿಂಬೆ ಗಿಡಕ್ಕೆ ಐದು ಲೀಟ್ರ್ದಾಗ ಕೊಡ್ತೀವಿ.
ಹಾಂ ರೀ. ಪ್ರತಿ ನಿಂಬೆ ಗಿಡಕ್ಕೆ.
ಪ್ರತಿ ನಿಂಬೆ ಗಿಡಕ್ಕೆ ಐದು ಲೀಟ್ರ್ದಾಗ ಒಂದು ಸೀಸನ್ಗೆ ಎರಡು ಸಾರಿ ಅಂದ್ರೆ ಎರಡು ಸಲಕ್ಕೆ ಎರಡು ಸಲ ಇದು ಮಾಡ್ತೀವಿ ರೀ.
ಹಾಂ ರೀ.
ಆಮ್ಯಾಲ ದ್ರಾಕ್ಷಿ ಗಿಡಕ್ಕೆ ಪ್ರತಿಯೊಂದು ದ್ರಾಕ್ಷಿ ಗಿಡಕ್ಕೆ ಎರಡು ಬಾಜು ಕಟ್ಗೆ ಚುಚ್ಕೋತ ಹೋಗ್ತೀವಿ.
ಹಾಂ ರೀ. ಓ
ಸಂಜೆ ಮೇಲೆ ಬೆಡ್ಡಿಗೆ ನೀರು ಬಿಟ್ಟು ಅದು ಕಟ್ಗೆ ಚುಚ್ಕೋತ ಹೋಗ್ತೀವಿ. ಆ ಕುಣಿ ಒಳಗೆ ಅರ್ಧ ಅರ್ಧ ಲೀಟ್ರ ಹಾಕೋತ ಹೋಗ್ತೀವಿ. ಸಲೇನ್ ಹಚ್ದಂಗೆ ಎಕ್ದಮ್ ತೋತದ. ಹಿಂಗೆ ಕುಣ್ಯಾಗ ಹಾಕೋದು ಮ್ಯಾಲ ಮಣ್ಣು ಮುಚ್ಚೋದು ಮಾಡ್ಕೋತ ಹೋಗ್ತೇವೆ ರೀ. ಭಾಳ ಜೀವಾಮೃತದಿಂದ ಅಂದ್ರೆ ಭಾಳ ಅನುಕೂಲ ಐತಿ. ಅದು ಮಲ್ಚಿಂಗ್ ಮಾಡ್ಲಿಕ್ಕೆ ಅದು ಗೊಬ್ಬರ ಆಯಿತು, ಒಳಗೆ ಕೊಡ್ಲಾಕ ಇದು Jeevamruta ಆಯ್ತು. ಜೀವಾಮೃತದಿಂದ ಇಷ್ಟು ಅನುಕೂಲ ಆಗೈತಿ ನೋಡ್ರಿ.
ಅಂದ್ರೆ ಇಳುವರಿನೂ ಜಾಸ್ತಿ ಬರ್ತೈತಿ.
ಭಾಳ ಇಳುವರಿ ನಿಂಬೆ ಗಿಡಕ್ಕಂದ್ರೆ ಮಾರಿ ಕಾಣಿಸುವಂಗೆ ಕಾಯಿ ಬರ್ಲಕ್ಕ ಕಾರಣ Jeevamruta. ಭಾಳ ಮಂದಿ Jeevamruta ಹಾಕಲ್ಲ.
ಆದ್ರೆ ಸ್ವಲ್ಪ ಟೈಮ್ ತಗೋತದ ಹೊರತು ಭಾರಿ ಇಳುವರಿ ಕೊಡ್ತೈತಿ.
ಹೌದ್ರಿ, ಇಲ್ಲ ಟೈಮ್ ತೊಗೊಳಲ್ರಿ, ಚಲೋ ಬರ್ತೈತಿ, ಕಾಯಿ ಸೈಜ್ ಬರ್ತದ, ಎಲ್ಲ ಕಾಯಿ ಒಂದೇ ಸೈಜ್ ಬರ್ತಾವ.
ಹಾಂ ರೀ, Same size.
ಜೀವಾಮೃತದೊಳಗೆ ಅಷ್ಟು ಶಕ್ತಿ ಐತಿ. ಅಂದ್ರೆ Jeevamruta ಅಂದ್ರೆ ಜೀವ ಅಣುಗಳು ಇರ್ತಾವ ಅದ್ರಾಗ, ಅಮೃತ ಇರ್ತದ. ಆ ಅಮೃತದಿಂದ ಹಂಗೆ ಬರ್ತೈತಿ.
ಈಗ ನಮ್ಮ ರೈತರು ರಾಸಾಯನಿಕ ಹೊಂದ್ಕೊಂಡು ಹೊಂದ್ಕೊಂಡು Jeevamruta ಮರ್ತು ಬಿಟ್ರಿ.
ಹಾ ಮರ್ತಾರಿ. ಅದಕ್ಕೆ ಅದು ಜೀವ ಹೊಳ್ಳಿ ಜೀವ ಆಗಂಗೆ ಮಾಡಬೇಕು. ಅದಕ್ಕೆ ಇದು ಅಮೃತ ಹಾಕ್ಬೇಕು. ಅದಕ್ಕೆ ಇದು ಹಾಕಿದ್ರೆ Jeevamruta ಆಗ್ತದ. ಅದಕ್ಕೆ ಯಾವಾಗಲೂ ತಪ್ಪದೆ ರೈತರು Jeevamruta ಹಾಕಿದ್ರಿ ಅಂದ್ರೆ ನೀವು ನೋಡ್ರಿ ಅದ್ರ ಬೆಳೆ ಹೆಂಗಿರ್ತೈತಿ.
ಹಾಂ
ಬೇಡ ಏನೂ ಬೇಡ, ನೀವು ಸುಮ್ಮ ಸಣ್ಣದು ಪ್ರಯೋಗ ಮಾಡಿ ನೋಡ್ತಿದ್ದೀರಿ ಅಂದ್ರೆ ಅದು ಆಕಳು ಉಚ್ಚಿ ಹಿಡೀರಿ, ಬಕೆಟ್ನಾಗ ಹಿಡಿತೇವೆ ನಾವು.
ಹಾಂ ರೀ ಹಾಂ ರೀ
ಹಿಡಿದು ನೀವು ಶಿಸ್ತಾಗೆ ಕಾಲ ಮಾರಿ ತಕ್ಕೋರಿ ಎಲ್ಲ ಅದರಲ್ಲಿ ಚಂತನ ನೋಡ್ರಿ, ಏನು ಎಣ್ಣೆ ಹಚ್ಕೊಂಡಿನಿ ಇಟ್ಟಾಗ ಮಿನ್ಸಲ್ಕತ್ತಿದತ್ತ.
ಹಾಂ ರೀ. ಅಂದ್ರೆ ಪೂರ್ತಿ ಅಂತ ಕ್ವಾಲಿಟಿ.
ಅಷ್ಟು ಅಷ್ಟು ಕ್ವಾಲಿಟಿ ಐತ್ರಿ ಅದ್ರೊಳಗೆ.
ಹಾಂ ಹಾಂ ಹೌದು.
ನಾವು ಮುಖ ತೊಗೋತೀವಿ ಅದ್ರಲ್ಲಿ, ಹಿಂಗೆ ಎಣ್ಣೆ ಹಚ್ಕೊಳ್ಳೋದು ಹೆಂಗೆ ಮಿಂಚ್ತಲ್ಲ ಹಂಗೆ ಮಿಂಚ್ತದ ಮುಖ.
ಹೋ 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 ಹೋ.
ಏನ್ರಿ ಅದ್ರ ಬಹಳ ಇದು ಮುಖ ತೊಕ್ಕೋಬೇಕು ಅದ್ರಲ್ಲಿ. ಕೈಕಾಲು ಮಾರಿ ತೊಕ್ಕೊಂಡ್ರೆ ಭಾರಿ ಮಿದು ಇರ್ತದ.
ಕಾಂತಿ ಮುಖದ ಕಾಂತಿ ಹೆಚ್ಚು ಬರ್ತೈತೆ ರೀ.
ಹಾಂ ರೀ, ಹಾಂ ಏನೋ ಅವು ಸುನೋ ಪೌಡರ ಸಂತೂರ ಹಚ್ಕೋತಾರಲ್ಲ, ಅದು ಹಚ್ಕೊಂಡವ್ರು ಇದು ಒಂದು ಸಾರಿ ಹಚ್ಕೊಂಡ್ ನೋಡ್ರಿ ನೀವು ಹೆಂಗೆ ಇರ್ತದ ಅದ್ರದ್ದು, ಎಷ್ಟು ಇದು ಇರ್ತದ, ಅದ್ರ ಮಹಿಮೆ ಏನು ಅನ್ನೋದು ಗೊತ್ತಾಗ್ತದ.
ಸಂತೂರ. ಹಾಂ ರೀ.
ಈಗ ನಮ್ಮಲ್ಲಿ ಕೆಲವೊಬ್ರು ಅದಾರಿ ಐವತ್ತು ಮಿಲಿ ಐವತ್ತು ಮಿಲಿ ಪ್ರತಿನಿತ್ಯ ಕುಡಿಯೋರು ಅದಾರ.
ಹೌದು. ಹಾಂ ರೀ ಹಾಂ ರೀ.
ಅವ್ರಿಗೆ ಯಾವ ಜಡ್ನೂ ಇಲ್ಲ. ತೊಂಬತ್ತ ಮೂರು ವರ್ಷ ಅದ, ಸಣ್ಣ ಹುಡುಗ್ರಂಗೆ ಓಡಾಡ್ತಾನ ಅವ.
ಅಬ್ಬಾ ಅಬ್ಬಾ.
ನಮಗೆ ಜೀವ ಕೊಂಡಿಲ್ಲ, ನಾವು ಕುಡ್ದಿಲ್ಲ.
ಹಾಂ ರೀ.
ಒಬ್ಬ ಅದಾನ ಫಿಕ್ಸ್ ಕುಡಿತಾನ ನಮ್ಮೂರಾಗ.
ಹಾಂ
ಈ ಸಣ್ಣ ಹುಡುಗ್ರು ಹೆಂಗೆ ಓಡಾಡ್ತಾರೆ ಹಂಗೆ ಓಡಾಡ್ತಾನೆ.
ಹಾಂ
ಪ್ರತಿನಿತ್ಯ ಒಂದು ಕ ಚಾದ ಕಪ್ಪಿಲೆ ಮುಂಜಾನೆ ಹೇಳೋಣ ಒಂದು ಕಪ್ಪಿಲೆ ಒಂದು ಕಪ್ ಕುಡಿತಾನ ಡೈಲಿ.
ಹಾಂ ರೀ. ಓಹೋ. ಹಾಂ
ನನಗೆ ಭಾಳ ಸಾರಿ ಹೇಳ್ದವ, ನೀ ನೋಡ್ತಮ್ಮ ಅಂತಂದ್ರೆ ನನಗೆ ಜೀವ ಕೊಡುವಲ್ರಿ, ನಾವು ಕುಡಿದು ನೋಡ್ದೀವು, ಯಾಕೋ ಜೀವ ಮನಸ್ಸು ಒಪ್ಪಲ್ಲ, ಬಿಟ್ಟಿವಿ ನಾವು ಅಟ್ಟೆ.
ಹಾಂ ರೀ. ಹಾಂ, ಇದು ಆ ಥರ ಮುಚ್ಚಿಟ್ರಲ್ರಿ, ಎಷ್ಟು ದಿನ ಎಷ್ಟು ತಿಂಗಳು ಮುಚ್ಚಿಡ್ಬೇಕ್ರಿ?
ಏನ್ರಿ ಇದು? ಹಾಂ, ಇದು ಹದಿಮೂರು ದಿವ್ಸಕ್ಕೆ ಒಮ್ಮೆ ಹಾಕ್ಬೇಕ್ರಿ.
ಅಂದ್ರೆ ಚೇಂಜ್ ಮಾಡ್ತಿರ್ಬೇಕ್ರಿ.
ಹದಿಮೂರು ದಿವ್ಸ ಅಟ್ಟೆ ನಾವು ಚೇಂಜ್ ಮಾಡ್ತೀವಿ. ಈಗ ಇದು ಟಾಕಿ ಒಣಗಬಾರ್ದು ಅಂತೇಳಿ ಹಾಕಿಟ್ಟಿವಿ ಅಷ್ಟೇ.
ಹಾಂ ರೀ.
ಈಗ ನಿಂಬಿಕಾಯಿ ಹೂ ಚಾಲು ಆಯ್ತಲ್ಲ,
ಓಹೋ. ಹಾಂ ರೀ.
ಅದು ಕಾಯಿ ಸೆಟ್ ಆಗಬೇಕು.
ಹಾಂ
ಸೆಟ್ ಆದ ಬಳಿಕ ಆ ಕಾಯಿ ಬಲಿಯ ಸಂಬಂಧ ಇದು ಹಾಕ್ತೀವಿ. ಈಗ ಇದು ಟಾಕಿ ಒಣಗುತ್ತೆ, ಇನ್ನ ಈಗ ಇದ್ರ Jeevamruta ಮಾಡಿಲ್ಲ, ಈಗ ಈಗ ಎಲ್ಲ ರೆಡಿ ಮಾಡಿಟ್ಟಿವು.
ಹಾಂ ಹಾಂ ಹಾಂ
ಈಗ ಅದು ಕಾಯಿ ಸೆಟ್ ಆದ ಕೂಡಲೇ ಇದು Jeevamruta ಎಲ್ಲ ತಿರುವಿ ರೆಡಿ ಮಾಡಿ ಪತ್ತಿ ಗಿಡಕ್ಕೆ ಐದು ಲೀಟ್ರ್ದಾಗ ಕೊಡ್ತೇವೆ. ಅಲ್ಲಿಂದ ದ್ರಾಕ್ಷಿ ಚಾಟ್ನಿ ಆಗ್ತದೆ. ಈಗ ನಾಳೆ ಇಪ್ಪತ್ತೆರಡಕ್ಕೆ ದ್ರಾಕ್ಷಿ ಚಾಟ್ನಿ ಮಾಡ್ತೇವೆ.
ಹೌದು. ಹಾಂ
ಅದು ಕಾಳು ಸೆಟ್ ಆತಲ್ರಿ, ಫ್ಲವರಿಂಗ್ ಟೇಜ್ ಮುಗಿದು ಕಾಳು ಸೆಟ್ ಆತಲ್ಲ, ಸೆಟ್ ಆದ ಕೂಡಲೇ ಗಿಡಕ್ಕೆ ಒಂದು ಲೀಟ್ರ್ದಾಗ ಕೊಡ್ತೀವಿ.
ಹಾಂ ಹೌದು. ಹ್ಞೂ ಹ್ಞೂ
ಶುಗರ್ ಬರುವಾಗ ಒಂದು ಲೀಟ್ರ್ದಾಗ ಕೊಡ್ತೀವಿ.
ಹಾಂ ಹಾಂ ಹಾಂ
ಅದು ಪಡ ನೋಡ್ಲಕ್ಕೆ ಬರ್ರಿ ನೀವು, ಹಿಂಗೆ ಸಣ್ಣ ಗಾಳಿಗೆ ಅಳಿಗಾಡ್ತದ, ಆ ನಮ್ನಿ ಪಡ ಕುಂದಿರ್ತದ, ಅಟ್ಟು ಫುಲ್ ಶುಗರ್ ಬರ್ತೈತಿ.
ಹಾಂ ಓಹೋ. ಹಾಂ
ಏನು ಕಾಯಿನೂ ಒಂದೇ ಸೈಜ್ ಬರ್ತದ, ತುದಿ ಕಾಯಿ ಯಾವುದು ಬಡ್ಡಿ ಕಾಯಿ ಯಾವುದು ಗೊತ್ತಾಗಲ್ಲ, ಆ ನಮ್ನಿ ಸೈಜ್ ಬರ್ತದ.
ಹಾಂ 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 ಗೊಂಚಲು ಪೂರಾ.
ಹಾಂ, ಆ ನಮ್ನಿ ಬರ್ತದೆ.
ಹಾಂ
ಇದು ಜೀವಾಮೃತದಾಗ ಭಾಳಷ್ಟು ತಾಕತ್ತೈತಿ. ಭಾಳ ಮಂದಿಗೆ ಇದ್ರ ಆಗ್ತಿಲ್ಲ.
ಹೌದು ಹೌದು.
ಭಾಳ ಮಂದಿ ಕೈಗೆ ಹೆಂಡಿ ಹಚ್ಕೊಳ್ಳೋದಾರ ಭಾಳ. ಯಾವಾಗಲೂ ಒಕ್ಕಲ್ತನ ಮಾಡ್ತಿದ್ರಿ ಅಂದ್ರೆ ಕೈಲೇನೆ ಹೆಂಡಿ ತೆಗಿಬೇಕು, ನಿಮಗೂ ಯಾವ ಜಡ್ ಬರಲ್ಲ.
ಹಾಂ ರೀ. ಹೌದು ಹೌದು ಹೌದು.
ಏನು ಕೈಲೇ ಹೆಂಡಿ ತೆಗಿಬೇಕು, ಕೈಲೇ ಹೆಂಡಿ ಹಾಕ್ಬೇಕು. ಹೆಂಡಿ ಮಾಡಿದರೆ ನಿಮಗೂ ಯಾವ ಜಡ್ ಬರಲ್ಲ.
ಹಾಂ
ನಮ್ಮ ಇಡೀ ಮನೆ ನೋಡಕತ್ರಿ, ತೋರಿಸ್ತೀನಿ.
ಹಾಂ ರೀ.
ಇಡೀ ಮನೆಯೊಳಗೆ ಎಲ್ಲಿ ಒಂದು ಪರಿಸ್ಥಿತಿ ಕುಡಿಲ್ಲ.
ಹಾಂ ರೀ.
ಇಡೀ ಮನೆಯೆಲ್ಲ ಆಕಳ ಹೆಂಡಿಲೇನೆ ಸಾರಿಸ್ತೀವಿ, ಎಲ್ಲ ಕಟ್ಗೆ ಒಲಿಲೇನೆ ರೊಟ್ಟಿ ಮಾಡ್ತೀವಿ.
ಹೋ ಹೋ ಹೋ. ಹಾಂ ರೀ.
ನಮ್ಮಲ್ಲಿ ಗ್ಯಾಸ್ ಇಲ್ಲ, ಟಿ ವಿ ಇಲ್ಲ, ಮನೆಯೊಳಗೆ ಪರ್ಸ್ ಇಲ್ಲ, ಮನಿನೂ ಇಲ್ಲ, ಎಲ್ಲ ಚಪ್ಪರ ಮನೆಯೊಳಗಿದ್ದೀವಿ.
ಹಾಂ ರೀ. ಹಾಂ ಹಾಂ.
ನೋಡ್ಬರ್ರಿ, ನಿಮ್ಗೆ ತೋರಿಸ್ತೀನಿ.